Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನೊಂದು ಸಿಂಪಲ್ ಆಗಿರೋ ಒಂದು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಮಾರ್ಕೆಟ್ ಲಾಗ್ ಇರುತ್ತೆ, ಹಾಗೆ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಾಚ್ ಮಾಡಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಾನು ಅಪ್ಪ ಇಬ್ಬರು ಸಂಜೆ ತರಕಾರಿ ತರೋಣ ಅಂತ ಹೇಳಿ ಹೊರಟಿದ್ವಿ. ಯೂಶ್ವಲ್ ಆಗಿ ಅಪ್ಪ ಸಿಟಿಲೇ ತರಕಾರಿ ತಂದುಬಿಡ್ತಾರೆ, ಬಟ್ ಇವಾಗ ಇಲ್ಲೇ ಮನೆ ಹತ್ರನೇ ಮಿನಿ ಮಾರ್ಕೆಟ್ ಥರ ಆಗಿದೆ ಬಸವನಗುಡಿಲಿ, ಮೈಸೂರು ಬಸವನಗುಡಿಲಿ. ಅದಕ್ಕೋಸ್ಕರ ಇಲ್ಲೇ ತಗೊಂಡ್ಬಿಡ್ತಾರೆ, ಸಿಟಿಯಿಂದ ಯಾಕೆ ಎತ್ಕೊಂಡು ಬರೋದು ಅಂತ ಹೇಳಿ. ಇಲ್ಲಿ ಸಂಜೆ ಬಂದು, ಸಂಜೆ ಮಾತ್ರನೇ ಇಲ್ಲಿ ಇರುವಂಥದ್ದು, ಸಂಜೆ ಇಲ್ಲಿ ತಗೊತಾರೆ. ಬ್ಯಾಂಗ್ಳೂರ್ಗೂ ಮೈಸೂರಿಗೂ ತರಕಾರಿ ಸೊಪ್ಪಿನ ರೇಟ್ನ ಕಂಪೇರ್ ಮಾಡಿದ್ರೆ ತುಂಬಾ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ತಗೊಳ್ಳುವಂಥ ಒಂದು ಐವತ್ತು ರೂಪಾಯಿಗೆ ತಗೊಳ್ಳುವಂಥ ಸೊಪ್ಪು ಬೆಂಗಳೂರಿನಲ್ಲಿ ನೂರು ರೂಪಾಯಿಗೆ ಆಗಿರುತ್ತೆ. ಹಾಗೆ ತೆಂಗಿನಕಾಯಿ ಅಲ್ಲಿ ಮೂವತ್ತು ರೂಪಾಯಿ ಇದ್ದರೆ ಇಲ್ಲಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ತುಂಬಾ ಡಿಫ್ರೆನ್ಸ್ ಇದೆ. ನನಗೆ ಅದು ನೋಡೇ ಶಾಕ್ ಆಗೋಯಿತು. ಅದರಲ್ಲೂ ಬಾರ್ಗಿನ್ ಮಾಡ್ತಾರೆ. ನಮ್ಮಪ್ಪ ಅಂತೂ ತುಂಬಾ ಬಾರ್ಗಿನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಅಪ್ಪ ಬಾಪ ಸಾಕು ಅಷ್ಟೇ, ಅಷ್ಟೇ ಅದು ಅದು ಅವ್ರಿಗೆ ಹೇಳ್ತಿರೋದೇ ಕಡಿಮೆ. ಬಾಪ ಅಂದರೆ ನೀನು ಸುಮ್ಮನೆ ನಿಂತ್ಕೊ, ನೀನು ಅವ್ರ ಹತ್ರ ಎಲ್ಲ ಹಂಗೆ ಮಾತಾಡಬೇಡ ಅಂತ <laughs> ನನಗೆ ಬೈದು ಬಿಡ್ತಾರೆ. ಅಷ್ಟು ಕಡಿಮೆ ಇದೆ ಅಂತಲೇ ಹೇಳ್ಬೋದು. ನನಗಿದು ನೋಡಿ ಫುಲ್ ಶಾಕ್. ಅದಕ್ಕೋಸ್ಕರ ನಿಮಗೂ ಬ್ಯಾಂಗ್ಳೂರಿಯನ್ಸ್ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ನಿಮಗೂ ಕೂಡ ಹಾಗೆ ಅನಿಸುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಒಂದು ನಿಂಬೆಹಣ್ಣಿಗೂ ಕೂಡ ಏಳು ರೂಪಾಯಿ ತಗೊತಾರೆ ನಮ್ಮ ಬ್ಯಾಂಗ್ಳೂರಲ್ಲಿ, ಏಳರಿಂದ ಎಂಟು ರೂಪಾಯಿ. ಇಲ್ಲಿ ಹತ್ತು ರೂಪಾಯಿಗೆ ಮೂರು ರೀತಿಯ ಮೂರು, ಹತ್ತು ರೂಪಾಯಿಗೆ ಮೂರು, ಇಪ್ಪತ್ತು ರೂಪಾಯಿಗೆ ನಾಲ್ಕು ಈ ಥರದಲ್ಲಿ ಮಾರ್ತಿದ್ರು ಇಲ್ಲಿ. ಇದನ್ನೆಲ್ಲ ನೋಡಿದಾಗ ಮೈಸೂರು ಜೀವನ ಎಷ್ಟು ಬೆಸ್ಟ್ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ನಾನು ನಮ್ಮ ಅತ್ತೆ ಯಾವಾಗಲೂ ಮಾತಾಡ್ತಾ ಇರ್ತೀವಿ ಮೈಸೂರಿಗೆ ಬಂದು ಹೋದಾಗೆಲ್ಲ, ಅಥವಾ ಫೋನಲ್ಲಿ ಇಷ್ಟು ಏನಾದ್ರು ಮಾತಾಡುವಾಗ ತರಕಾರಿ ಮನೆ ಮುಂದೆ ಪಾಸಾದಾಗ ಅಯ್ಯೋ ಇಷ್ಟೊಂದಾ ಅಂತ ನಮ್ಮಮ್ಮ ಕೇಳಿದಾಗ್ಲೂ ಅದನ್ನೇ ಮಾತಾಡ್ತಾ ಇರ್ತೀವಿ. ಅಲ್ಲಿಗೂ ಇಲ್ಲಿಗೂ ಎಷ್ಟೆಲ್ಲ ಡಿಫ್ರೆನ್ಸ್ ಇದೆ ಅಲ್ವಾ ಅಂತ. ಇಲ್ಲಿ ಆರಾಮಾಗಿ ಒಂದು ನೂರು ರೂಪಾಯಿನಲ್ಲಿ ಅವತ್ತಿನ ಜೀವನ ನಡೆಸ್ಬಿಡ್ಬೋದು. ನಮ್ಮ ಬೆಂಗಳೂರಿನಲ್ಲಿ ಆ ರೀತಿ ಅಲ್ಲ, ತುಂಬಾ ಕಾಸ್ಟ್ಲಿ ಜೀವನ ಅಂತಲೇ ಹೇಳ್ಬೋದು. ಅಲ್ಲಿ ಸಂಬಳ ಬರೋದು ಒಂದು ಸ್ವಲ್ಪ ಅಂದರೆ ಖರ್ಚಾಗೋದು ಒಂದು ಅಷ್ಟೊಂದು ಇರುತ್ತೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಹೇಳ್ತಿದ್ರು ಒಂದು ಒಂದು ಸ್ವಲ್ಪ ಕಾಸು ಕಾಸು ತಗೊಂಡು ಹೋದ್ರೂ ಏನು ಚೀಲದ ಗಟ್ಟಲೆ ಸಾಮಾನು ತರ್ತಿದ್ರು ಅಂತ. ಈಗ ಚೀಲದ ಗಟ್ಟಲೆ ದುಡ್ಡು ತಗೊಂಡು ಹೋದ್ರೂ ಕವರ್ಗಟ್ಟಲೆ <laughs> ಸಾಮಾನು ಕೊಡೋದು ಕಡಿಮೆ ಅಂತಲೇ ಹೇಳ್ಬೋದು. ಆ ರೀತಿ ಆಗೋಗಿದೆ ಜೀವನ. ಅದರಲ್ಲೂ ಮೈಸೂರಿನಲ್ಲಿ ಸಾರಿ ಬ್ಯಾಂಗ್ಳೂರ್ನಲ್ಲಂತೂ ತುಂಬಾ ಕಾಸ್ಟ್ಲಿಯೆಸ್ಟ್ ಜೀವನ ಅಂತಲೇ ಹೇಳ್ತೀನಿ ನಾನು ಮೈಸೂರಿಗೆ ಕಂಪೇರ್ ಮಾಡಿದ್ರೆ. ಮೈಸೂರು ಜೀವನ ಬೆಸ್ಟ್ ಅಂತಲೇ ಹೇಳ್ಬೋದು. ಅದರ ವೆದರ್ ಇರ್ಬೋದು, ಅಲ್ಲಿ ನಡೆಯುವಂಥ ಖರ್ಚುಗಳಿರ್ಬೋದು, ಎಲ್ಲನೂ ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು.
ನಾನು ಮೈಸೂರಿನವಳು ಅಂತ ಹೇಳ್ಕೊತಾ ಇಲ್ಲ, ಅಲ್ಲಿಗೂ ಇಲ್ಲಿಗೂ ಕಂಪೇರ್ ನಾನು ಎರಡು ಕಡೆನೂ ನೋಡಿರೋದ್ರಿಂದ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಕೂಡ ಎರಡು ಕಡೆ ನೋಡಿರೋರಿದ್ದರೆ ಅಗ್ರಿ ಮಾಡ್ತೀರಾ ನನ್ನ ಮಾತನ್ನ ಅಂತ ಕೂಡ ಹೇಳ್ತೀನಿ ನಾನು. ಸೊ ಅಲ್ಲಿಂದ ಅದನ್ನೆಲ್ಲ ಮುಗಿಸ್ಕೊಂಡು ರಿಟರ್ನ್ ಹಾಕ್ತಾ ಇದ್ದೀವಿ. ಇಲ್ಲಿ ಫುಲ್ ಸ್ಟ್ರೀಟಲ್ಲಿ ರಾತ್ರಿ ಸಂಜೆ ಒಂದು ಸಿಕ್ಸ್ ಫೈವ್ ತರ್ಟಿ ಸಿಕ್ಸ್ ಮೇಲೆ ಈ ರೀತಿ ತರಕಾರಿಗಳು, ಹಣ್ಣು ಎಲ್ಲನೂ ಕೂಡ ಮಾರೋಕ್ಕೆ ಇಟ್ಕೊತಾರೆ ಬಸವನಗುಡಿ ಸರ್ಕಲ್ನಲ್ಲಿ. ಯಾರಾದರೂ ಇಲ್ಲಿ ಮೈಸೂರಿನಲ್ಲಿ ಇದ್ದರೆ ಅದನ್ನು ವಿಸಿಟ್ ಮಾಡ್ಬೋದು ನೀವು. ರೇಟ್ ಕೂಡ ತುಂಬಾ ಕಡಿಮೆ ಇದೆ. ಹಾಗೆ ಇಲ್ಲಿ ವಡೆ ರೆಸಿಪಿ ಕೂಡ ಮಾಡ್ತಾ ತೋರಿಸ್ತಾ ಇದ್ದೀನಿ ನಿಮ್ಮ ನಿಮಗೆ. ಇಲ್ಲಿ ಒಂದು ಸ್ಪೂನಷ್ಟು ಚಕ್ಕೆ ಪೌಡರ್, ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ತಾ ಇರುವಂಥದ್ದು. ವಡೆಗೆ ಮಸಾಲೆ ಇದು, ಅದ್ರ ಜೊತೆಗೆ ಸಾಲ್ಟ್ ಕೂಡ ಆ್ಯಡ್ ಮಾಡಿರುವಂಥದ್ದು. ಇದಕ್ಕೆ ನೀರನ್ನ ಆ್ಯಡ್ ಮಾಡಬಾರ್ದು, ಹಾಗೆ ರುಬ್ಕೊಬೇಕಾಗತ್ತೆ. ಒಂದು ನಾಲ್ಕು ಒಣಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀವಿ. ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿ ಹಾಕೋಬೋದು, ಬಟ್ ಮಕ್ಕಳೆಲ್ಲ ತಿನ್ನೋದ್ರಿಂದ ಬಾಯಿ ಬಾಯಿಗೆ ಸಿಗುತ್ತೆ, ಅದಕ್ಕೋಸ್ಕರನೇ ರುಬ್ಬಿ ಹಾಕ್ಕೊತಾ ಇರೋವಂಥದ್ದು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಕರ್ಬೇವಿನ ಸೊಪ್ಪು ಆವಾಗ ಆ್ಯಡ್ ಮಾಡೋದನ್ನ ಮರ್ತೋಯ್ತು, ಅದಕ್ಕೋಸ್ಕರ ಇವಾಗ ಅದನ್ನು ಆ್ಯಡ್ ಮಾಡ್ಕೊತಾ ಇರೋವಂಥದ್ದು. ನಾವೆಲ್ಲ ಬಂದಿದ್ದೀವಿ ಅಂತ ದಿನಕ್ಕೊಂದೊಂದು ರೆಸಿಪಿ ನಡೀತಾನೇ ಇದೆ ನಮ್ಮನೆ, ಸಮ್ಮರ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅಮ್ಮ ಏನಕ್ಕೆ ಅದೆಲ್ಲ ಮಾಡ್ತೀಯಾ ಅಂತ ಹೇಳಿದ್ರು ದಿನಕ್ಕೊಂದೊಂದು ಥರ ರೆಸಿಪಿನ ಮಾಡ್ತಾನೇ ಇರ್ತಾರೆ ನಮಗೆ. ಈಗ ಕಡಲೆಬೇಳೆ ಕೂಡ ಹಾಕ್ಕೊತಾ ಇರೋದು. ಕಡಲೆಬೇಳೆನ ಒಂದು ಒನ್ ಅವರ್ ಟೂ ಅವರ್ಸ್ ನೆನೆಸಿದ್ರೆ ಸಾಕಾಗತ್ತೆ. ಈಗ ಚೆನ್ನಾಗಿ ನೀರು ಹಾಕ್ಕೊಳ್ದಿರನೇ ರುಬ್ಕೋಬೇಕು. ನೀರು ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ ನೀರು ಹಾಕ್ಕೊಳ್ದಿರನೇ ಚೆನ್ನಾಗಿ ರುಬ್ಕೊಳ್ಳೋಣ. ಮಸಾಲೆ ಮಾತ್ರ ಕ್ಲೀನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇನ್ನು ಕಾಳನ್ನ ಒಂದೊಂದು ಎರಡೆರಡು ರೌಂಡ್ ರಫಾಗಿ ರುಬ್ಕೊಂಡ್ರು ಸಾಕು. ಇಲ್ಲಿ ಈರುಳ್ಳಿ ಎಲ್ಲ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥದ್ದಕ್ಕೆ ಈಗ ಕಾಳನ್ನೆಲ್ಲ ರುಬ್ಬಿ ರುಬ್ಬಿ ಅದಕ್ಕೆ ಹಾಕ್ಕೊತಾ ಹೋಗ್ತಾರೆ. ನನಗೆ ಮಸಾಲೆ ವಡೆ ತುಂಬಾ ಇಷ್ಟ ಆಗತ್ತೆ, ಅದಕ್ಕೋಸ್ಕರ ಅಮ್ಮ ಮಾಡ್ತಾಯಿದ್ದಾರೆ. ಒಂದಿನ ನನಗೇನಿಷ್ಟ ಅದು, ನನ್ನ ತಂಗಿಗೇನಿಷ್ಟ ಅದು, ಮಕ್ಳಿಗೇನಿಷ್ಟ ಅದು, ಅದನ್ನು ಮಾಡ್ತಾನೆ ಇರ್ತಾರೆ. ದಿನಕ್ಕೊಂದೊಂದು ಥರ ಮಾಡ್ತಾನೇ ಇದ್ದಾರೆ. ನಾನು ಹೇಳ್ತಾನೆ ಇದ್ದೀನಿ, ಬೇಸಿಗೆಲಿ ಯಾಕೆ ಹಿಂಗೆ ದಿನಕ್ಕೊಂದೊಂದು ತಿಂಡಿ ಮಾಡ್ತಾ ಇದೀಯಾ ಅಂತ ಹೇಳಿ. ಈಗ ಸಬ್ಸಿಗೆ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನ ರುಬ್ಬಿರೋ ಅಂಥ ಮಸಾಲೆ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಆಗಲೇ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಕೂಡ ಹಾಕ್ ಹಾಕಾಗಿದೆ. ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಆ ನಂತರ ಎಣ್ಣೆಗೆ ಬಿಟ್ಕೊಳ್ಳೋ ಅಂಥದ್ದು. ಸಾಲ್ಟ್ ಎಲ್ಲ ಆಲ್ರೆಡಿ ಮಸಾಲೆ ಒಟ್ಟಿಗೆ ಹಾಕಿರೋದ್ರಿಂದ ಈಗೇನು ಎಕ್ಸ್ಟ್ರಾ ಸಾಲ್ಟನ್ನ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನೀವು ಟೇಸ್ಟ್ ಸ್ವಲ್ಪ ನೋಡಿ ಇನ್ನೊಂದು ಸ್ವಲ್ಪ ನಿಮಗೆ ಸಾಲ್ಟ್ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಹಾಕ್ಕೊಂಡಿದ್ದಾರೆ. ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಆ ಅದು ಹಾಕುವಂಥ ವಿಡಿಯೋ ಸ್ಕಿಪ್ ಆಗಿದೆ, ಸೊ ಅದಕ್ಕೋಸ್ಕರ ಹಾಗೆ ಹೇಳ್ತಾ ಇದ್ದೀನಿ ನಾನು.
ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಅದು ಹಾಕೋ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳೋವಂಥದ್ದು. ಇವಾಗ ಇದನ್ನು ಎಣ್ಣೆ ಕಾಯೋದಕ್ಕೆ ಇಟ್ಟು ಡೀಪ್ ಫ್ರೈ ಮಾಡ್ಕೊಬೇಕಾಗತ್ತೆ. ಅಮ್ಮ ಈ ರೀತಿ ಒಂದು ಒದ್ದೆ ಬಟ್ಟೆ, ಕಾಟನ್ ಬಟ್ಟೆನ ಒದ್ದೆ ಮಾಡಿಕೊಂಡು ಅದ್ರ ಮೇಲೆ ತಟ್ಟಿ ತಟ್ಟಿ ಹಾಕ್ತಾರೆ. ನಾನು ಚೇತನ ಇಬ್ಬರೂ ಕೈಯಲ್ಲೇ ತಟ್ಟಿ ಹಾಕ್ತೀವಿ. ನಾವು ಅದನ್ನೇ ಅಲ್ಲಿ ಕಾನ್ವರ್ಸೇಷನ್ ನಡೀತಾ ಇತ್ತು, ಇದನ್ನು ಬೇರೆ ಒಂದು ಸಲ ಎತ್ತಕ್ಕೆ ಮಾಡ್ಕೊತೀಯಾ ಅಂತ. ಸೊ ಅದಕ್ಕೆ ಚೇತನ ನಾನು ಹಾಕ್ತೀನಿ ನೀನು ಹೋಗು ಅಂತ ಹೇಳಿ ಅಮ್ಮನ್ನ ಕಳಿಸಿ ಇವಾಗ ಅವಳೇ ಹಾಕ್ತಾ ಇದ್ದಾಳೆ. ಇದು ಬಟ್ಟೆ ಕವರ್ ಏನೂ ಅವಶ್ಯಕತೆ ಬರಲ್ಲ. ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ಕೈಯಲ್ಲೇ ಹಾಗೆ ತಟ್ಟಿ ತಟ್ಟಿ ಎಣ್ಣೆಗೆ ಬಿಡ್ಬೋದು. ಎಣ್ಣೆ ಕ್ಲೀನಾಗಿ ಹೀಟ್ ಆಗಿರಬೇಕು, ಅರ್ಧಂಬರ್ಧ ಹೀಟಾಗಿದ್ದರೆ ಚೆನ್ನಾಗಿರಲ್ಲ. ಚೆನ್ನಾಗಿ ಎಣ್ಣೆ ಕಾದ ನಂತರ ಒಂದೊಂದಾಗಿ ವಡೆನ ತಟ್ಕೊಂಡು ಬಿಡ್ತಾ ಹೋಗ್ಬೋದು. ನೋಡಿ, ಈ ರೀತಿ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ತಟ್ಟಿ ಅದಕ್ಕೆ ಬಿಡ್ತಾ ಹೋಗ್ಬೋದು. ಎರಡು ಸೈಡು ಕ್ಲೀನಾಗಿ ಸಿಮ್ಮಲ್ಲೇ ಬೇಯಿಸ್ಕೊತಾ ಹೋಗಬೇಕಾಗತ್ತೆ. ತುಂಬ ಉರಿ ಕೊಟ್ಬಿಟ್ರೆ ಬೇಗ ಮೇಲ್ ಮಾತ್ರ ಬೆಂದೋಗಿರುತ್ತೆ, ಒಳಗಡೆ ಹಸಸಿ ರೀತಿಯಲ್ಲೇ ಇರುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲೇನೆ ಕ್ಲೀನಾಗಿ ಗೋಲ್ಡನ್ ಕಲರ್, ಗೋಲ್ಡನ್ ಬ್ರೌನ್ ಆಗೋವರೆಗೂ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಆವಾಗ ಒಳಗಡೆನೂ ಕೂಡ ಕ್ಲೀನಾಗಿ ಬೆಂದಿರುತ್ತೆ. ನಮ್ಮನೆ ವಡೆ ತುಂಬಾ ಎಲ್ರಿಗೂ ಇಷ್ಟ ಅಂತಲೇ ಹೇಳ್ಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾ ಇರ್ತಾರೆ. ಅದಕ್ಕೋಸ್ಕರ ಈ ರೆಸಿಪಿನ ಅಮ್ಮ ಮಾಡ್ತಾಯಿದ್ರು. ನಾನು ಒಂದು ರೆಸಿಪಿ ನಿಮಗೂ ತೋರ್ಸಂಗಾಗತ್ತೆ ಅಂತ ಹೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈಗ ಕ್ಲೀನಾಗಿ ಎಲ್ಲ ಎಲ್ಲ ಕಡೆಯೂ ಈವನಾಗಿ ಬೆಂದಿದೆ, ಕ್ರಿಸ್ಪಿಯಾಗಿದೆ. ಸೊ ಇವಾಗ ನಾವು ತೆಗೆಯೋದ ತೆಗೆಯುವಂಥದ್ದು. ಹಾಗೆ ಇದನ್ನು ಫ್ರಿಜ್ನಲ್ಲೂ ಕೂಡ ನೀವು ಒಂದು ಒಂದಿನದ ಮಟ್ಟಿಗೆ ಸ್ಟೋರ್ ಮಾಡಿ ಇಟ್ಕೊಬೋದು. ಆಚೆ ಕಡೆ ಇಟ್ಟರೆ ಹಾಳಾಗ್ಬಿಡುತ್ತೆ. ಫ್ರಿಜ್ ಇದ್ದರೆ ನೀವು ಇಟ್ಕೊಂಡು ಬಿಸಿ ಬಿಸಿಯಾಗಿ ಹಾಕ್ಕೊಂಡು ತಿನ್ಬೋದು. ಒಂದಿನ ಅಥವಾ ಎರಡು ದಿನದ ಮಟ್ಟಿಗೆ ತಿನ್ಬೋದು ನೀವು. ಇದೇ ರೀತಿಯಲ್ಲಿ ನಿಮಗೆ ಎಷ್ಟು ಎಷ್ಟು ಬ್ಯಾಚಸ್ ಬೇಕೋ ಆ ರೀತಿ ಹಾಕ್ಕೊತ ಬೇಯಿಸ್ಕೊತಾ ಹೋದರೆ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಪಾಯಸ ಇದ್ದರೆ ಸೂಪರ್ ಕಾಂಬಿನೇಷನ್. ಸೊ ಅದನ್ನು ಕೂಡ ಮಾಡ್ತಾ ಇದ್ದಾರೆ ಅಮ್ಮ. ಇಲ್ಲಿ ತೆಂಗಿನಕಾಯಿ ತುರಿನ ಮಿಕ್ಸಿಗೆ ಹಾಕ್ಕೊತಾ ಇದ್ದಾರೆ. ಇದಕ್ಕೆ ಒಂದು ಚಿಕ್ಕದಾಗಿರೋ ಫುಲ್ ತೆಂಗಿನಕಾಯಿನ ಹಾಕ್ಕೊತಾ ಇದ್ದಾರೆ. ಹಾಗೆ ಒಂದು ಐದರಿಂದ ಆರು ಏಲಕ್ಕಿ ಹಾಕ್ಕೊತಾ ಇದ್ದಾರೆ. ಅದನ್ನು ಕೂಡ ಮಿಕ್ಸಿಗೆ ಒಟ್ಟಿಗೆ ಹಾಕ್ಕೊತಾ ಇರುವಂಥದ್ದು. ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಾಗೂ ಒಂದೆರಡು ಸ್ಪೂನಷ್ಟು ಗಸಗಸೆನ ನೆನೆಸಿಟ್ಕೊಂಡು ಅದನ್ನು ಕೂಡ ಈಗ ರುಬ್ಬುವಾಗ ಹಾಕ್ಕೊತಾ ಇದ್ದಾರೆ. ಅಕ್ಕಿನ ಒಂದು ಸ್ಪೂನ್ ಒಂದು ಸ್ಪೂನ್ ತಗೊಂಡು ಅದನ್ನು ಹುರಿದು ಆ ನಂತರ ನೆನೆ ಹಾಕಿರುವಂಥದ್ದು.
ಆವಾಗ ಸ್ವಲ್ಪ ಪಾಯಸ ತಿಕ್ನೆಸ್ ಬರುತ್ತೆ ಅನ್ನೋದಕ್ಕೋಸ್ಕರ ಅಕ್ಕಿನ ಹಾಕ್ತಾ ಇರೋವಂಥದ್ದು. ಈ ಗಸಗಸೆ ಪಾಯಸ ಕುಡು ಕುಡಿತು ಅಂದರೆ ಒಂದೊಳ್ಳೆ ಚಂದ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ನಿಮಗೆ ಎಷ್ಟು ಆಗುತ್ತೆ ಅಷ್ಟು ಕ್ಲೀನಾಗಿ ಗ್ರೈಂಡ್ ಮಾಡಬೇಕಾಗತ್ತೆ. ಫುಲ್ಲು ಸ್ಮೂತಾಗಿ ಹಾಕಬೇಕು ಅದು. ಕೆಲವರು ಕಾಯಿ ಹಾಲನ್ನ ತೆಗೆದು ಅದನ್ನು ರುಬ್ಬಿರೋದನ್ನ ಹಿಂಡಿ ಬರೀ ಕಾಯಲ್ಲಿ ಮಾತ್ರ ಹಾಕ್ಕೊತಾರೆ, ಬಟ್ ನಾವು ಇದು ಫುಲ್ ಹಾಕ್ಕೊತೀವಿ ಕ್ಲೀನಾಗಿ ರುಬ್ಬಿರೋ ಕಾರಣ. ಹಾಗೆ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಪಾಕ ಮಾಡ್ಕೊತಾ ಇರೋವಂಥದ್ದು. ಮಾಡಿರೋ ಪಾಕನ ಈಗ ಇನ್ನೊಂದು ಪಾತ್ರೆಗೆ ಶೋಧಿಸ್ಕೊಂಡು, ಅಂದರೆ ಫಿಲ್ಟ್ರ್ ಮಾಡಿಕೊಂಡು ಆ ಪಾಕಕ್ಕೆ ನಾವು ರುಬ್ಬಿರೋವಂಥ ಮಸಾಲೆ ಏನಿದೆ ಕಾಯಿ ಹಾಲ್ದು ಅದನ್ನು ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಬೇಕಾಗತ್ತೆ. ನಾವು ಏಲಕ್ಕಿ ಎಲ್ಲನೂ ಕೂಡ ರುಬ್ಬುವಾಗಲೇ ಆ್ಯಡ್ ಮಾಡೋ ಆ್ಯಡ್ ಮಾಡಿರೋದ್ರಿಂದ ಇವಾಗ ಏನು ಅವಶ್ಯಕತೆ ಇರೋದಿಲ್ಲ. ಒಂದೆರಡು ಕುದಿ ಬಂದರೆ ಸಾಕಾಗತ್ತೆ. ಹಾಗೆ ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲನೂ ಕೂಡ ತುಪ್ಪದಲ್ಲಿ ಹುರಿದು ಒಗ್ಗರಣೆ ಕೂಡ ಕೊಡ್ಕೊಬೋದು. ಹಾಂ, ಮತ್ತು ಹೆಸರುಬೇಳೆ ಕೂಡ ಬೇಯಿಸಿ ಇದಕ್ಕೆ ಹಾಕೋಬೋದು. ಆವಾಗ ಹೆಸರುಬೇಳೆ ಗಸಗಸೆ ಪಾಯಸ ಥರನೂ ಕೂಡ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಶಾವಿಗೆ ಕೂಡ ಹುರಿದು ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಈ ರೀತಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊಬೋದು. ಒಬ್ಬ ಸಾರಿ ವಡೆ ಮಾಡಿದ್ದೀವಿ ಅಂದಮೇಲೆ ಪಾಯಸ ಇಲ್ಲ ಅಂದರೆ ಅದು ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು. ವಡೆ ಹಾಗೂ ಪಾಯಸ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಗುತ್ತೆ. ಪಾಯಸ ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ವಡೆನೂ ಅಷ್ಟೇ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಒಂದು ಬಾರಿ ಟ್ರೈ ಮಾಡಿ ನೀವು ಈ ರೆಸಿಪಿನ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ನಮಗೆ ಟೇಸ್ಟ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ಫೈನಲಾಗಿ ವಡೆ ಪಾಯಸ ಸವಿಯುವಂಥ ಟೈಮ್. ನೋಡ್ಬೋದು ಎಷ್ಟು ಎಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ. ವಡೆ ಕೂಡ ತುಂಬಾ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. ಸೊ ಈ ರೆಸಿಪಿನ ಟ್ರೈ ಮಾಡಿ ಖಂಡಿತವಾಗ್ಲೂ ನನಗೆ ತಿಳಿಸಿ ಹೇಗೆ ಬಂತು ಅಂತ ಕಮೆಂಟಲ್ಲಿ. ಅಮ್ಮನ ಕೈ ರುಚಿ ಯಾವತ್ತೂ ಬೆಸ್ಟ್ ಇರುತ್ತಲ್ವ. ನನಗೆ ನಮ್ಮನೆ ಮಾಡೋ ವಡೆ ಪಾಯಸನೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಅತ್ತೆನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಇವತ್ತು ಕೂಡ ಇದೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಸಂಜೆ ಅಂದರೆ ರಾತ್ರಿ ಒಂದು ಎಂಟು ಗಂಟೆ ಹಂಗೆ ನಮ್ಮ ಏರಿಯಾದಲ್ಲಿ ತುಂಬಾ ಗಾಳಿ ಮಳೆ ಕೂಡ ಬಂತು. ಅದನ್ನು ಮಕ್ಕಳು ಎಷ್ಟೆಲ್ಲ ಎಂಜಾಯ್ ಮಾಡಿದ್ರು ಅಂತಲೂ ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನೋಡಿ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ thanks for watching.
ಮಳೆ ಬರ್ತೈತೆ ತುಂಬಾ. ಈ ಗಲಾಟೆ ಫೋನ್ ಆಯ್ತು. ಗಲ ನಿಧಾನ ಹೋಗ್ತೀವಿ ಫ್ರೆಂಡ್ಸ್.
ಇದೆಲ್ಲ ವೀಕ್ ಆಗುತ್ತೆ.
ಮಳೆ ರಾಯ ಜೋರ, ಮಳೆ ರಾಯ.
ಏ ನಡೀರಮ್ಮ ಒಳಗಡೆ, ನಡಿಪ ಚಾರ್ವಿ,
ಆ ಕಡೆ ನೋಡಿದ್ರೆ ಭಯ ಐತೆ.
ನಡಿ ಕಂದ. ಅದೇನಾಗಲ್ಲ ನಡಿ ಕಂದ, ನಾನ್ ಬಾಗ್ಲಾಕ್ತೀನಿ ಈಗ, ಏನು ಹೆಚ್ಚು ಕಮ್ಮಿ ಆಗಲ್ಲ ನಡಿ
ಏನಾಗುತ್ತೆ ಹೆಚ್ಚು ಕಮ್ಮಿ ಆದ್ರೆ ಇದು?
ಏನಾಗಲ್ಲ ಬಿಡು, ಬಿಡೋದನ್ನ ಏನಾಗಲ್ಲ ಬಿಡು.
ನಡಿ ಮುದ್ದು.
ಮಳೆ ಬರ್ತೈತಲ್ವಾ? ಹ್ಮ್, ಸಣ್ಣದಾಗಿ.
ತಲೆ ಮೇಲೆ ಬಿತ್ತು.
ಹ್ಮ್,
ಮಳೆ ಬಾಯಿ ಮೇಲೆ ಬಾ.
ಏಯ್ ನಡಿಯ ಒಳಗಡೆ.
ಮೋಡ ಎಲ್ಲ ಜಾರ್ಕೊಂಡೈತೈತೆ, ಮೋಡ ಎಲ್ಲ ಜಾರ್ಕೊಂಡೈತೈತೆ.
ಹ್ಮ್ ಜಾರ್ಕೊಂಡೋಯ್ತೈತೆ, ಹಿಡ್ಕೊಳ್ಳಿ ಇಬ್ರು ಹೋಗಿ.
ಗೈಸ್, ನಮ್ ಮನೆ ಹತ್ರ ಮಳೆ ಬರ್ತಿದೆ ಹಾಗೂ ಮಿಂಚುನು ಬರ್ತಿದೆ ನೋಡಿ ಆ ಕಡೆ ಎಲ್ಲ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬೀಳ್ತದೆ ಮಳೆ. ನೋಡಿ ಇಲ್ಲಿ ಬರ್ತೈತೆ, ಇಲ್ಲಿ ಬರ್ತೈತೆ, ಬರವ ಇಲ್ಲಿ ನಿಂತ್ಕೊಳ್ಳುವ ಅಲ್ವಾ?
ಮಳೆ ಬರ್ತೈತೆ.
ಥೂ, ಇಷ್ಟೊತ್ತಿಲ್ಲಿ ಕೇಳ್ಬಿಡುದು ಬೈಲಿ, ಇಲ್ಲಿ ಬೈಲಿ, ಇಲ್ಲಿ ಇಲ್ಲಿ ಬೀಳ್ತೈತೆ ಬಾರ ಮಳೆ. ನೋಡಿ ಇಲ್ಲಿ ಬೀಳ್ತೈತೆ ಬಾರ, ಚೆನ್ನಾಗಿ ಬೀಳ್ತೈತಲ್ವೇನ? ಹ್ಞೂ ನೋಡಿ, ಅದಕ್ಕೆ ಇಲ್ಲಿ ಬೀಳ್ತೈತೆ, ನಿಂತ್ಕೊಳ್ಳಿ ಇಲ್ಲಿ.
ಇವಾಗ ಫುಲ್ ಸ್ನಾನ ಮಾಡ್ತೀನಿ ಮಳೆ.
ಹ್ಮ್ ಕರೆಂಟ್ ಹೋಗಿದೆ, ನಡೀರಿ ಒಳಗಡೆ.
ಅಲ್ಲೇ ನಿಂತ್ಕೊಂಡು ಕೈಯೆಲ್ಲ.
ನೀನ್ ನಿಂತ್ಕೊಳ್ಳಿ, ನಾನು ಬಾಗ್ಲಕ್ ಹೋಗ್ತೀನಿ.
ಇಲ್ಲ ಇಲ್ಲ, ಸರಿ ಜಾಗ ಬಿಡ್ರೆ
ನಡೀರೋ ಒಳಗಡೆ.
ಬಿಡು, ಅದು ಮುಟ್ಬೇಡ. ಅಯ್ಯೋ.